ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೇವೆ.
ಭಗವಂತನ ಲೀಲೆ ಅಂತ ಇದಕ್ಕೆ ಹೆಸರು. ಬುದ್ಧಿ, ಪ್ರಜ್ಞೆ, ವಿವೇಕ ನಮ್ಮ ಕೈಯಲ್ಲೇ ಕೊಟ್ಟಿದ್ದಾನೆ. ಹಾಗಾಗಿ ಅವನನ್ನು ಬ್ಲೇಮ್ ಮಾಡೋ ಹಂಗಿಲ್ಲ. ಪ್ರಜ್ಞೆ ವಿವೇಕ ಅವನ ಕೈಯಲ್ಲಿ ಇಟ್ಕೊಂಡು ಇಷ್ಟೆಲ್ಲ ಕೊಟ್ಟ ಮೇಲೆ ನಾವು ಹಾಳಾದ್ರೆ ಅವಾಗ ಹೇಳ್ಬೋದು ಪ್ರಜ್ಞೆ ವಿವೇಕ ಕೊಟ್ಟಿಲ್ಲ, ನಮಗೆ ಗೊತ್ತಾಗ್ಲಿಲ್ಲ ಅಂತ. ಪ್ರಜ್ಞೆ ವಿವೇಕ ಕೊಟ್ಟಿದ್ದಾನಾದ್ರಿಂದ ಎಚ್ಚರದಿಂದ ನಡೆಯೋದು ನಮ್ಮ ಕೆಲಸ. ಯಾವ ಕಡೆಗೆ ಹೋಗ್ಬೇಕು, ಯಾವುದು ಸರಿ, ಯಾವುದು ತಪ್ಪು. ಇಪ್ಪತ್ತೈದರವರೆಗೆ ನಾನು ನನ್ನ ಅಕ್ಕನ ಮಗಳು, ತಂಗಿಯ ಮಗಳು ಶಾಲೆಗೆ ಹೋಗುವಾಗ ಅವುಗಳು ಮಕ್ಕಳು, ಬಾಲಕರು. ಆಮೇಲೆ ಕಾಲೇಜ್ ಎಂಟ್ರಿ.
ಕಾಲೇಜಿಗೆ ಹೋಗುವಾಗ ಏನಾದರೂ ಒಳ್ಳೆ ಮಾತು ಹೇಳು ಅಂತ ನನ್ನ ತಂಗಿ ಒಂದು ದಿವಸ ತನ್ನ ತಂಗಿಯ ಮಗಳ ಮುಂದೆ ನಿಲ್ಲಿಸಿ ಹೇಳಿದ್ಲು. ನಾನು ಅವಳಿಗೆ ಒಂದೇ ಮಾತು ಹೇಳಿದೆ, ಪುಟ, ಈಗ ಹದಿನೈದು ಆಗಿದೆ ನಿನಗೆ, ಇನ್ನು ಐದು ವರ್ಷ ಅಥವಾ ಹತ್ತು ವರ್ಷ ನೀನು ದಾರಿ ತಪ್ಪದೆ ನಡೆದರೆ ಇನ್ನು ಉಳಿದ ಎಂಬತ್ತು ವರ್ಷ ಚೆನ್ನಾಗಿ ನಡೀತಿ. ಸಪೋಸ್ ಈ ಐದು ಹತ್ತು ವರ್ಷ ಹಾಳು ಮಾಡಿದರೆ ಎಂಬತ್ತು ವರ್ಷ ನಿನ್ನ ಜೀವನ ಹಾಳು. ಇಷ್ಟು ನೆನಪಿಟ್ಟುಕೊಂಡು ನಡಿ. ಅದನ್ನು ಹಾಳು ಮಾಡಬಾರದು, ಆ ಬದುಕನ್ನು ಹಾಳು ಮಾಡಬಾರದು. ನಮ್ಮ ಕೈಲಿ ಮಾತ್ರ ಇಲ್ಲ, ಅವನ ಅನುಗ್ರಹ ಬೇಕು. ಸಕಲವೂ ನಾಲ್ಕು ಸಂಗತಿಗಳು ನಮ್ಮ ಕೈಲಿ ಅಂತೆ. ಕರ್ಮ, ಕರ್ಮ ಮಾಡುವ ನಾನು, ಕರ್ಮ ಮಾಡುವ ಸಾಧನ, ಕರ್ಮ ಮಾಡುವ ಸ್ಥಳ, ನಾವು ನಮ್ಮ ನಮ್ಮ ವಶ. ರೋಡ್ ಮಾಡ್ತೇನೆ ಅಂತ ಒಬ್ಬ ರಾಜಕಾರಣಿ ರೋಡ್ ಮಾಡ್ತೇನೆ ಅಂತ ಅವನ ಕರ್ಮ ಅದು. ಮಾಡುವುದಕ್ಕೆ ಬೇಕಾದ ಬುಲ್ಡೋಸರ್ ಅದು ಇದೆಲ್ಲ ತಂದಿದ್ದಾನೆ, ರೋಡ್ ರೋಲರ್ ಎಲ್ಲ ಇದೆ. ಮಾಡುವುದಕ್ಕೆ ಬೇಕಾದಂತಹ ಆ ಕರ್ತೃತ್ವಕ್ಕೆ ಅವನು ನಿಂತಿದ್ದಾನೆ. ಮೂರು ಆಯಿತು, ಮೂರು ಇದೆ. ನಾಲ್ಕನೇದ್ದು ಮಾಡಬೇಕಾದ ರೋಡು ಸ್ಥಳ ನಿಗದಿಯಾಗಿದೆ, ಅದೂ ಇದೆ. ಬಂದು ಅಲ್ಲಿ ನಿಂತಿದ್ದೆ, ರೋಡ್ ರೋಲರ್ ನಿಂತಿದೆ, ಟಾರ್ ನಿಂತಿದೆ, ಎಲ್ಲ ನಿಂತಿದೆ. ಇವತ್ತು ಶುರು ಅಂತ ಉದ್ಘಾಟನೆ ಮಾಡ್ತಾನೆ, ಧೋ ಧೋ ಮಳೆ ಸುರಿತು. ಯಾವ ಟಾರ್ ರೋಡು? ದೈವ. ಐದನೆಯದ್ದು ಇಲ್ಲದೆ ಯಾವುದು ಆಗುವುದಿಲ್ಲ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ನಾಲ್ಕು ನಿನ್ನ ಕೈಯಲ್ಲಿ, ಐದನೆಯದ್ದು ನನ್ನ ಕೈಯಲ್ಲಿ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಪದೇ ಪದೇ ಹೇಳ್ತಾನೆ. ಕರ್ತೃತ್ವ, ನೀನು ಮಾಡುವ ಒಳ್ಳೆಯ ಕೆಲಸದ ಬಗ್ಗೆ ನಿಷ್ಠೆಯಿಂದ ಹೊರಡು. ಕರ್ತೃತ್ವ ಇರಲಿ, ಕರ್ಮದ ಬಗ್ಗೆ ಎಚ್ಚರ ಇರಲಿ, ಕೆಟ್ಟ ಕೆಲಸಕ್ಕೆ ಹೋಗಬೇಡ. ಮಾಡುವ ಕರ್ಮದ ಬಗ್ಗೆ ಜ್ಞಾನ, ಸಾಧನ, ಪರಿಕರ ಸಿದ್ಧ ಮಾಡಿಕೊ. ಸ್ಥಳದ ಬಗ್ಗೆ ನಿಖರ ಮಾಹಿತಿ ಇರಲಿ, ಪೂರ್ತಿ ಅವನನ್ನು ನೆನೆದು ಹೊರಡು. ನಮ್ಮ ಜೀವನ ನಡೆಯಬೇಕಾದ್ರೆ ನಮಗೆ ನಾಲ್ಕು ನಮ್ಮ ಕೈವಶ, ಐದನೇದು ಅದೃಷ್ಟ, ಅದು ಅವನು. ಹಾಗಾಗಿ ನಾನು ಇನ್ನು ಹತ್ತು ವರ್ಷ ದೇವರೇ ದಾರಿ ತಪ್ಪುವುದಿಲ್ಲ ತಪ್ಪುವುದಿಲ್ಲ ಅಂತ ಸಂಕಲ್ಪ ಮಾಡಿದ್ದೇನೆ, ನಡೆಸು, ಇದು ಸುಳ್ಳಾಗದಂತೆ ಕಾಯಿ. ಈ ಪ್ರಾರ್ಥನೆಯ ಜೊತೆಗೆ ನಡಿಬೇಕು. ಅಂಥದೊಂದು ನಡೆಯನ್ನ ನಾವು ಪದೇ ಪದೇ ಗಮನಿಸಿಕೊಳ್ಳಬೇಕು ಅನ್ನೋ ಹಾಗೆ ಇಲ್ಲಿ ಅನೇಕ ಕಥೆಗಳು ನಮ್ಮನ್ನು ಪ್ರಚೋದಿಸ್ತವೆ. ಅಂಥ ಒಂದು ನಡೆಯನ್ನ ನಡೆದ ಈ ಮಹಾ ಪಾತಾಳ ಲೋಕಕ್ಕೆ ಹೋಗದೆ ಊರ್ಧ್ವ ಲೋಕಕ್ಕೆ ಹೋಗಬೇಕು ಅನ್ನುವ ಸೂಚನೆಗಳನ್ನು ಕೊಡುವ ಹಾಗೆ ನನಗಂತೂ ಅವರು ಹೇಳುವ ಖಗೋಳ ಭೂಗೋಳ ವಿವರಣೆಗಳು ಪ್ರಚೋದಿಸ್ತವೆ. ನನ್ನೊಳಗೆ ಎಲ್ಲವೂ ಇದೆ, ನನ್ನೊಳಗೆ ಸ್ವರ್ಗ ಇದೆ, ನನ್ನೊಳಗೆ ಅಧಪ್ಪತನದ ಪಾತಾಳ ಇದೆ. ಸ್ವರ್ಗ ಮಾಡಿಕೊಳ್ತೀನೋ ಪಾತಾಳ ಮಾಡ್ಕೊಳ್ತೀನೋ ನಮ್ಮ ನಮ್ಮ ಪ್ರಾಮಾಣಿಕ ಪ್ರಯತ್ನದ ನಿಷ್ಠೆ ಮತ್ತು ಅನುಗ್ರಹದಿಂದ ಮಾತ್ರ ಸಂಭವಿಸುವುದು. ಹಾಗಾಗಿ ಯಾರದ್ದಾದರೂ ಬದುಕು ಚೆನ್ನಾಗಿದ್ರೆ ಏನು ಕಾರಣ, ಅವರೇನು ಪರಿಶ್ರಮ ಪಟ್ಟಿದ್ದಾರೆ, ಅದಕ್ಕೆ ಅವರು ಮಾಡಿದಂತಹ ಫಲ ಫಲ ತಪಸ್ಸು ಏನು, ಅದರ ಹಿಂದೆ ಇರುವವರ ನಿಷ್ಠೆ ಏನು ಅಂತ ಹುಡುಕಿ ಕರುಬುಬೇಡಿ, ಹೊಟ್ಟೆ ಕಿಚ್ಚು ಪಡಬೇಡಿ, ದ್ವೇಷಿಸಬೇಡಿ. ಒಳ್ಳೆಯವರ ಸಂಘಕ್ಕೆ ಹೋಗಿ ಅವರಿಂದ ಅದನ್ನು ಪಡೆಯುವುದಕ್ಕೆ ಹಪಹಪಿಸಿ. ದೂರದಿಂದಲೇ, ನೀವೇನು ಪಕ್ಕಕ್ಕೆ ಹೋಗ್ಬೇಕಾಗಿಲ್ಲ. ದೊಡ್ಡವರನ್ನು ಮನಸ್ಸಿನಲ್ಲಿ ನೆನೆದು ನನಗೆ ಅನುಗ್ರಹ ಆಗಲಿ ಅಂತ ಪ್ರಾರ್ಥಿಸಿಕೊಳ್ಳಿ, ಸಂಭವಿಸ್ತದೆ. ದ್ವೇಷಿಸುವುದರಿಂದ ಸಂಭವಿಸುವುದಿಲ್ಲ, ಇರುವ ಬದುಕು ಹಾಳಾಗ್ತದೆ. ಹಾಗೆ ನರಕ ಹೀಗೆಲ್ಲ ಲೋಕಗಳನ್ನು ವಿವರಿಸಿ ಕೊನೆಗೆ ನರಕಲೋಕದ ವರ್ಣನೆಯನ್ನು ಮಾಡ್ತಾರೆ. ನರಕಗಳು ಇಪ್ಪತ್ನಾಲ್ಕು ರೀತಿ ಅಂತ, ಇಪ್ಪತ್ನಾಲ್ಕು ಲೋಕಗಳು ಅಂತ ಹೇಳ್ತಾರೆ. ನಾನು ನರಕಲೋಕವನ್ನ ಇಷ್ಟರವರೆಗೆ ಭಾಗವತವನ್ನು ಬಹುಶಃ ಆರೆಂಟು ಬಾರಿ ಹೇಳಿದ್ದೇನೋ ಏನೋ ದೇವರ ಕೃಪೆಯಿಂದ. ಎಲ್ಲಿಯೂ ನಾನು ನರಕಲೋಕವನ್ನು ವಿವರಿಸಲಿಲ್ಲ. ಅದಕ್ಕೆ ಕಾರಣ ಇಷ್ಟೇ, ನರಕ ನಿಮಗೆ ಗೊತ್ತಿಲ್ವಾ? ಹೇಳಬೇಕಾ ನಾನು? ನರಕ ಏನು ಅಂತ ನಿಮಗೆ ಗೊತ್ತಿದೆ, ಅದರಿಂದ ಪಾರಾಗುವುದು ಹೇಗೆ, ಭಗವಂತ ಏನು ಉದ್ಧಾರ ಮಾಡ್ತಾನೆ ಅದರ ಕಡೆಗೆ ಗಮನ ಕೊಡೋಣ. ನರಕ ನಮ್ಮಿಂದ ದೂರವಾಗಲಿ ಅಂತ ಪ್ರಾರ್ಥಿಸೋಣ. ಯಾಕಂದ್ರೆ ನರಕ ಇದ್ದೇ ಇದೆ ನಮ್ಮ ಜೀವನದಲ್ಲಿ ಇರುವಂಥದ್ದೇ. ಆದರೆ ನರಕ ಲೋಕದ ವಿವರಣೆಯನ್ನು ಯಾಕೆ ಓದಬೇಕು? ಮನುಷ್ಯನಿಗೊಂದು ಪಾಪ ಪ್ರಜ್ಞೆ ಇದ್ದರೆ ಎಷ್ಟು ಒಳ್ಳೆಯದರ ಕಡೆಗೆ ನಡೀಬಹುದು ಅನ್ನೋದಕ್ಕಾಗಿ ನೋಡಬೇಕು. ಒಂದು ಸಣ್ಣ ಸಣ್ಣ ಉದಾಹರಣೆ ನೀವು ಗಮನಿಸಬೇಕು. ನಿತ್ಯ ದುಡ್ಡು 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 ಎಣಿಸ್ಕೊಂಡು ಕೊಡ್ತಾನಲ್ಲ, ಬೇರೆಯವ್ರಿಗೆ ಕೊಡದೆ ಕೊಡದೆ ಜೋಡಿಸ್ತಾನಲ್ಲ, ಅವನನ್ನು ಸೂಜಿಯಿಂದ ಹೊಲಿತಾರಂತೆ. ಅಂದ್ರೆ ಎಷ್ಟು ಚೆನ್ನಾಗಿದೆ, ನೀನು ಭಾರಿ ಕೂಡಿಡುವುದಕ್ಕೆ ಹೋದರೆ ನಿನ್ನನ್ನು ನೀನು ಹೊಲ್ಕೊಂಡ ಹಾಗೆ. ಕೊಡು, ಹಂಚು, ಎಲ್ಲರನ್ನು ಸಂತೋಷದಲ್ಲಿಡು. ನಿನಗಾಗೇ ಬಂದಿಲ್ಲ ಸಂಪತ್ತು, ನಿನ್ನ ಮೂಲಕ ನೀನು ಅಂಚೆಯವನು ಅಂತ ನಿನಗೆ ಬಂದಿದೆ, ಕೊಡು, ನೀನು ಅಂಚೆಯವನಾಗು, ಆ ಮೂಲಕ ಬೆಳೆಸು. ನಿನ್ನ ಸುಖ ನಾಲ್ಕು ಜನರಲ್ಲಿ ವಿಸ್ತಾರ ಆದ್ರೆ ನಿನ್ನ ಹಿಗ್ಗಲ್ವಾ ಅದು. ಈ ಥರ ಬೇರೆ ಬೇರೆ ನರಕವನ್ನು ಯಾಕೆ ಓದಬೇಕು ಅಂದ್ರೆ ನಮ್ಮ ಒಳಿತಿಗಾಗಿ ಓದಬೇಕು.